ಕರ್ನಾಟಕ ಹಿಂದುಳಿದ ವರ್ಗಗಳ ಆಯೋಗವು ರಾಜ್ಯದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು ಮನೆ ಮನೆ ಸಮೀಕ್ಷೆ ಕಾರ್ಯಕ್ಕೆ ಮೂವತ್ಮೂರನೇ ವಾರ್ಡ್ ಸುಂದರ್ ನಗರದಲ್ಲಿ ಜಿಲ್ಲಾಧಿಕಾರಿಗಳಾದ ಬಿ ಫೌಜಿಯಾ ತರನ್ನುಮ್ ಅವರು ಚಾಲನೆಯನ್ನ ನೀಡಿದರು. ಸಾಮಾಜಿಕ ಮತ್ತು ಶೈಕ್ಷಣಿಕ ಗಣತಿ ಕಾರ್ಯದಲ್ಲಿ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಭಂವರ್ ಸಿಂಗ್ ಮೀನಾ, ಸಹಾಯಕ ಆಯುಕ್ತೆ ಸಾಹಿತ್ಯ ಆಲದಕಟ್ಟಿ, ಜಿಲ್ಲಾ ಗ್ಯಾರಂಟಿ ಯೋಜನೆಯ ಜಿಲ್ಲಾ ಅಧ್ಯಕ್ಷೆ ಚಂದ್ರಿಕಾ ಪರಮೇಶ್ವರಿ, ಮೂವತ್ಮೂರನೇ ವಾರ್ಡ್ ಕಾರ್ಪೊರೇಟರ್ ರಾಗಮ್ಮ ಇನಾಮದಾರ್, ಸಾಮಾಜಿಕ ಮತ್ತು ಶೈಕ್ಷಣಿಕ ಜಿಲ್ಲಾ ಸಮನ್ವಯ ಸಮಿತಿಯ ಸದಸ್ಯ ಕಾರ್ಯದರ್ಶಿಯಾದ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದ ಸೋಮಶೇಖರ್ ವಾಯ್, ಸಮೀಕ್ಷಾ ಗಣತಿಯ ಕಲಬುರಗಿ ತಾಲೂಕಿನ ನೋಡಲ್ ಅಧಿಕಾರಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕಿ ಪ್ರೀತಿ ದೊಡ್ಡಮನಿ, ಯೋಜನೆಯ ವ್ಯವಸ್ಥಾಪಕ ಅರವಿಂದ ರೆಡ್ಡಿ, ಮೊರಾರ್ಜಿ ಶಾಲೆಯ ಶಿಕ್ಷಕಿ ಜಗದೇವಿ, ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಶಿವಕುಮಾರ್ ಬಿ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ S B Times news channel. ನಮ್ಮ ಚಾನೆಲ್ ಅನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ಈಗ ನಿಮ್ಮ ಕುಟುಂಬದಲ್ಲಿ ಏನೇನು ಆಧಾರ, ರೇಷನ್ ಕಾರ್ಡ್ ಎಲ್ಲ ಇಟ್ಕೊಂಡಿರ್ಬೇಕು. ಹಾ, ಎಲೆಕ್ಷನ್.
ಬರೀ ಏನಂದ್ರೆ ಮೇಡಮ್, ಈಗ ಬರೀ ನೀರ್ ತುಂಬ್ಯದ, ಅಲ್ಲೆಲ್ಲ ಭಾಳ ಬೇಜಾರ್ ಮೇಡಮ್. ಅದು ಡ್ರೈನ್ ನೀರ್ ಹೋಗ್ಲಿಕ್ಕೆ ಜಾಗ ಇಲ್ಲ.
ಅಲ್ಲ, ನಾನು ಕಾರ್ಪೊರೇಷನ್ ಕಮಿಷನರ್ ಹತ್ರ ಹೇಳಿರ್ತೀನಿ ಇಂಜಿನಿಯರ್ಸ್.
ಇಲ್ಲಿ ಬಂದು ನೋಡಿ ಹೋಗ್ಯಾರ ಮೇಡಮ್. ಅದಕ್ಕೆ ಸ್ವಲ್ಪ
ಇದು ಮೇಡಮ್, ಇದೇನು ಹೊಸದಲ್ರಿ ಇದು. ಭಾಳ ವರ್ಷದಿಂದ ಅದ ಮೇಡಮ್.
ಒಳಗಡೆ ಬರುತ್ತೆ.
ಕೆಳಗೆಲ್ಲ ನೀರು ಬರ್ತದೆ, ಎಲ್ಲರ ಮನೆಗೆ ನೀರು ಬರ್ತದೆ ಮೇಡಮ್.
ಮನೆಗಳು ಕೆಳಗಡೆ ಇದೆ, ರಸ್ತೆ ಮೇಲ್ಗಡೆ ಇದೆ.
ಇದು ಏನು ರೀಸೆಂಟ್ಲಿ ಇದೇನಲ್ಲ ಮೇಡಮ್, ಅದು ಚಲೋ ಹದಿನೈದು ಇಪ್ಪತ್ತು ವರ್ಷ ಆಯ್ತು ಇದು ಬಂದು ಪ್ರಾಬ್ಲಮ್.
ಅಜ್ಜಿ ಇರಮ್ಮ.
ಎಲ್ಲರಿಗೆ ಗೊತ್ತಿರೋ ಹಾಗೆ ಇಪ್ಪತ್ತೆರಡನೇ ತಾರೀಕು ಇವತ್ತುದಿಂದ ಏಳನೇ ತಾರೀಕು ಅಕ್ಟೋಬರ್ವರೆಗೆ ನಾವು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಇಡೀ ಜಿಲ್ಲೆಯಲ್ಲಿ ನಾವು ಹಮ್ಮಿಕೊಳ್ಳಲಾಗಿದೆ. ನಾವು ಐದು ಸಾವಿರಕ್ಕಿಂತ ಹೆಚ್ಚು ಎನ್ಯೂಮರೇಟರ್ಸ್ ಐಡೆಂಟಿಫೈ ಮಾಡಿ ಅವ್ರದ್ದು ಮಾಸ್ಟರ್ ಟ್ರೈನರ್ಸ್ದು ಆಗಲಿ, ತಾಲೂಕು ಮಟ್ಟದ ಅಧಿಕಾರಿಗಳದ್ದು ಟ್ರೈನಿಂಗ್ ಆಗಲಿ, ಪ್ರತಿಯೊಬ್ಬ ಎನ್ಯೂಮರೇಟರ್ದು ಟ್ರೈನಿಂಗ್ ಕೊಟ್ಟು ಈಗಾಗಲೇ ಎಲ್ಲ ತಯಾರಿ ಆಗಿದೆ, ಸಜ್ಜಾಗಿದ್ದೀವಿ. ಇವತ್ತದಿಂದ ನಾವು ಸುಂದರ್ ನಗರದಲ್ಲಿ ಸಾಂಕೇತಿಕವಾಗಿ ಚಾಲನೆ ಮಾಡೋಕ್ಕೆ ಇಲ್ಲಿ ಬಂದಿದ್ದೀವಿ. ನಮ್ಮೊಂದಿಗೆ ಎಲ್ಲ ಲೋಕಲ್ ಲೀಡರ್ಸ್ ಸಹ ಇದ್ದಾರೆ, ಗ್ರಾಮ ನಮ್ಮ ಊರವರು ಇದ್ದಾರೆ, ಎಲ್ಲ ಸಾರ್ವಜನಿಕರು ಇದ್ದಾರೆ. ಅವರೆಲ್ಲರದು ಸಹಕಾರ ಇದಕ್ಕೆ ಅಗತ್ಯ ಇದೆ. ಹಾಗಾಗಿ ಅವರೆಲ್ಲರಿಗೆ ಸಹಕಾರ ಕೇಳ್ದಂತೆ ಅವ್ರು ಹಾಗೆ ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಇಟ್ಕೊಂಡಿರ್ಬೇಕು. ಯಾವಾಗ ಬರ್ತಾರೆ ಎನ್ಯೂಮರೇಟರ್ ಮನೆಗೆ ನಲ್ವತ್ತು ಪ್ರಶ್ನೆಗಳು ಕೇಳ್ತಾರೆ. ಆ ನಲ್ವತ್ತು ಪ್ರಶ್ನೆದು ಸರಿಯಾಗಿ ಉತ್ತರ ಕೊಡ್ಬೇಕಾಗಿರೋದು. ಅಲ್ಲಿ ಒಂದು ಜಿ ಪಿ ಎಸ್ ಫೋಟೋ ಸಹ ತಗೊಳ್ತಾರೆ, ಮನೆ ಮುಂದೆನೆ ಒಂದು ತಗೊಳ್ತಾರೆ. ಪ್ರತಿ ಮನೆ ಮುಂದೆ ಒಂದು ಸ್ಟಿಕ್ಕರ್ ಅಂಟಿಸಿರೋದು ತಾವು ಗಮನಿಸಬಹುದು. ಆ ಸ್ಟಿಕ್ಕರ್ ತೆಗಿಬಾರ್ದು ಈ ಸಮೀಕ್ಷೆ ಆಗೋವರೆಗೆ. ಅದೇ ಪ್ರಕಾರ ಎಲ್ಲ ಒಂದೊಂದು ಪರಿವಾರದಲ್ಲಿ ಪ್ರತಿಯೊಬ್ರು ಸದಸ್ಯರಿಗೆ ನಲ್ವತ್ತು ಪ್ರಶ್ನೆ ಕೇಳ್ತಾರೆ. ಒಂದ್ ಪರಿವಾರ ಸಮೀಕ್ಷೆ ಮುಕ್ತಾಯ ಆದ ನಂತರ ಇಪ್ಪತ್ತು ಪ್ರಶ್ನೆಗಳು ಕೇಳ್ತಾರೆ. ಅದನ್ನು ಆಪ್ ಮುಖಾಂತರನೇ ಎಂಟ್ರಿ ಮಾಡಿಸ್ತಾರೆ. ಸಾರ್ವಜನಿಕರು ಆ ಇದ್ ಬಗ್ಗೆ ಒಂದ್ ಸಹಕಾರ ಕೊಡ್ಬೇಕು ಮತ್ತು ಕೋಆಪರೇಟ್ ಮಾಡ್ಬೇಕು. ಹೌದು, ರಜೆ ದಿವಸ ಇದೆ, ಆದ್ರೂ ನಮ್ಮೆಲ್ಲಾ ಟೀಚರ್ಸ್ ಗ್ರೌಂಡ್ ಅಲ್ಲಿ ಹೋಗಿ ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ. ಹಬ್ಬದ ವಾತಾವರಣ ಇದ್ರೂ ಸಹ ಸಾರ್ವಜನಿಕರು ಸ್ವಲ್ಪ ಸಹಕರಿಸಬೇಕು ಮತ್ತು ಈ ಸಮೀಕ್ಷೆಯನ್ನು ನಾವು ಮಾಹಿತಿಯೊಂದಿಗೆ, ಸರಿಯಾಗಿ ಮಾಹಿತಿಯೊಂದಿಗೆ ನಾವು ಆದಷ್ಟು ಬೇಗ ಆ ಮುಕ್ತಾಯ ಮಾಡಬೇಕು ಅಂತ ತಮ್ಮೆಲ್ಲರ ಕಡೆಯಿಂದ ವಿನಂತಿ.